ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಸರ್ಕ್ಯುಲೇಟ್ ಆಗ್ತಾ ಇದೆ. ಆ ವಿಡಿಯೋ ವಿಚಾರವಾಗಿ ನಾನು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ಆ ವಿಡಿಯೋದಲ್ಲಿ ಏನು ಘಟನೆ ನಡೆದಿದೆ, ಅದರ ವಿಚಾರವಾಗಿ ನಾವು ನವನಗರ್ ಪೊಲೀಸ್ ಸ್ಟೇಷನ್, ನಮ್ಮದು ಬಾಗಲಕೋಟೆ ಸಬ್ ಡಿವಿಷನಲ್ಲಿ ನವನಗರ್ ಪೊಲೀಸ್ ಸ್ಟೇಷನಲ್ಲಿ crime number one eighty by two thousand twenty ಫೈವಲ್ಲಿ thirty first ಹೋದ ತಿಂಗಳು ಥರ್ಟಿ ಫಸ್ಟ್ ಅಕ್ಟೋಬರ್ ಅಕ್ಟೋಬರ್ಗೆ ಈಗಾಗಲೇ ಕೇಸ್ ದಾಖಲಾಗಿದೆ. ಅದು ಅಟ್ರಾಸಿಟಿ ಕೇಸ್ ಇದೆ. ಅದರಲ್ಲಿ ಕೇಸ್ದು ಡಿಟೇಲ್, ಈಗ ಅಟ್ರಾಸಿಟಿ ಕೇಸ್ ಇದ್ದಾಗ ಈಗಾಗಲೇ ಆ case D C R E police ಸ್ಟೇಷನ್ಗೆ ಟ್ರಾನ್ಸ್ಫರ್ ಮಾಡಲಾಗಿದೆ. ಅವರು ಇನ್ವೆಸ್ಟಿ ಇದರಲ್ಲಿ ತನಿಖೆ ಮಾಡ್ತಾ ಇದ್ದಾರೆ. ಈ ನಮ್ಮದು ಇರೋ ಪ್ರಿಲಿಮಿನರಿ ಮಾಹಿತಿ ಪ್ರಕಾರ ಮನ್ಕಡೆ ವಿದ್ಯಾಗಿರಿ ಮಿಲ್ಕ್ ಡೈರಿ ಹತ್ತಿರ ವಿಕ್ಟಿಮ್ಗೆ kidnap, ten to twelve members ವಿಕ್ಟಿಮ್ಗೆ kidnap ಮಾಡಿ ತುಳಸಿಗೆರೆ ಗುಡ್ಡ ಹತ್ತಿರ ಹೋಗಿ ಅಲ್ಲಿ ಹೊಡೆದಿದ್ದಾರೆ. ಆ ಹೊಡೆಯುವಾಗ ಏನು ವಿಡಿಯೋ ಇದೆ, ಅದೇ ಈಗ ಸೋಷಿಯಲ್ ಮೀಡಿಯಾಲಿ ವೈರಲ್ ಆಗ್ತಾ ಇದೆ. ಇದ್ರ ವಿಚಾರವಾಗಿ ಆಲ್ರೆಡಿ ಕೇಸ್ ಆಗಿದೆ. D C R E unit ಇದಕ್ಕೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಫರ್ದರ್ ಡೀಟೇಲ್ಸ್ ಆ ಯೂನಿಟ್ ಕಡೆಯಿಂದಾನೇ ತಾವು ತಗೋಬಹುದು. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಸರ್ಕ್ಯುಲೇಟ್ ಆಗ್ತಾ ಇದೆ. ಆ ವಿಡಿಯೋ ವಿಚಾರವಾಗಿ ನಾನು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ಆ ವಿಡಿಯೋದಲ್ಲಿ ಏನು ಘಟನೆ ನಡೆದಿದೆ, ಅದರ ವಿಚಾರವಾಗಿ ನಾವು ನವನಗರ್ ಪೊಲೀಸ್ ಸ್ಟೇಷನ್, ನಮ್ಮದು ಬಾಗಲಕೋಟೆ ಸಬ್ ಡಿವಿಷನಲ್ಲಿ ನವನಗರ್ ಪೊಲೀಸ್ ಸ್ಟೇಷನಲ್ಲಿ crime number one eighty by two thousand twenty ಫೈವಲ್ಲಿ thirty first ಹೋದ ತಿಂಗಳು ಥರ್ಟಿ ಫಸ್ಟ್ ಅಕ್ಟೋಬರ್ ಅಕ್ಟೋಬರ್ಗೆ ಈಗಾಗಲೇ ಕೇಸ್ ದಾಖಲಾಗಿದೆ. ಅದು ಅಟ್ರಾಸಿಟಿ ಕೇಸ್ ಇದೆ. ಅದರಲ್ಲಿ ಕೇಸ್ದು ಡಿಟೇಲ್, ಈಗ ಅಟ್ರಾಸಿಟಿ ಕೇಸ್ ಇದ್ದಾಗ ಈಗಾಗಲೇ ಆ case D C R E police ಸ್ಟೇಷನ್ಗೆ ಟ್ರಾನ್ಸ್ಫರ್ ಮಾಡಲಾಗಿದೆ. ಅವರು ಇನ್ವೆಸ್ಟಿ ಇದರಲ್ಲಿ ತನಿಖೆ ಮಾಡ್ತಾ ಇದ್ದಾರೆ. ಈ ನಮ್ಮದು ಇರೋ ಪ್ರಿಲಿಮಿನರಿ ಮಾಹಿತಿ ಪ್ರಕಾರ ಮನ್ಕಡೆ ವಿದ್ಯಾಗಿರಿ ಮಿಲ್ಕ್ ಡೈರಿ ಹತ್ತಿರ ವಿಕ್ಟಿಮ್ಗೆ kidnap, ten to twelve members ವಿಕ್ಟಿಮ್ಗೆ kidnap ಮಾಡಿ ತುಳಸಿಗೆರೆ ಗುಡ್ಡ ಹತ್ತಿರ ಹೋಗಿ ಅಲ್ಲಿ ಹೊಡೆದಿದ್ದಾರೆ. ಆ ಹೊಡೆಯುವಾಗ ಏನು ವಿಡಿಯೋ ಇದೆ, ಅದೇ ಈಗ ಸೋಷಿಯಲ್ ಮೀಡಿಯಾಲಿ ವೈರಲ್ ಆಗ್ತಾ ಇದೆ. ಇದ್ರ ವಿಚಾರವಾಗಿ ಆಲ್ರೆಡಿ ಕೇಸ್ ಆಗಿದೆ. D C R E unit ಇದಕ್ಕೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಫರ್ದರ್ ಡೀಟೇಲ್ಸ್ ಆ ಯೂನಿಟ್ ಕಡೆಯಿಂದಾನೇ ತಾವು ತಗೋಬಹುದು.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್ ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, Mantur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.